ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಆದ್ರೆ ನಮ್ಮಪ್ಪ ಹತ್ತು ವರ್ಷ ಅಂತ ಬೇರೆ ಹಾಕಿದ್ದಾರೆ, ನಿನ್ನ ಇಮಿಡಿಯೇಟ್ಲಿ ತೆಗ್ದಾಕ್ಬೇಕಂದ್ರೇನು ಹಿಂದೆ ಮುಂದೆ ಯೋಚನೆ ಮಾಡ್ಬೇಕು ನಾನು ಅಂತ ಅನ್ಕೊಳ್ತಾ ಇರ್ತಾನೆ. ಆಗ ರೀ ನೀವ್ ಅಷ್ಟೊಂದ್ ಯಾಕ್ರಿ ಅವಸರ ಪಡ್ತೀರಾ, ಇರಿ ನಮ್ ಬಾಬಾ ಏನಾದ್ರೂ ನನ್ನ ಫಾರಿನಿಗೆ ಕರ್ಕೊಂಡೋದ್ರೆ ಅವಾಗ ನಾನೇ ರಿಸೈನ್ ಮಾಡ್ಬಿಟ್ಟು ಹೋಗ್ಬಿಡ್ತೀನಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಹೇಳ್ತಾ ಇರ್ತಾಳೆ ಕಾವ್ಯ. ಅದನ್ ಕೇಳಿಸ್ಕೊಂಡು ರಾಜ್ಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಏನೋ ಮಾಡ್ಕೋ ಹೋಗು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ನಿನ್ ಡಿಸೈನ್ಸು ಬೇಡ ಏನು ಬೇಡ, ಇದನ್ನ ನಾನು ರಿಜೆಕ್ಟ್ ಮಾಡ್ತಾ ಇದ್ದೀನಿ ಶ್ರುತಿ, ಬೇರೆದಾಕು ಅಂತ ಹೇಳಿ ಅಲ್ಲಿಂದ ಹೊರಟಿರ್ತಾನೆ. ಈ ಕಡೆ ನೋಡಿದ್ರೆ ಸ್ವರಾಜ್ ಅವರಪ್ಪ ಮತ್ತೆ ಕಲ್ಯಾಣ್ ಅವರಪ್ಪ ಇಬ್ರು ಅಪ್ ಇಬ್ರು ಸಹ ಮಾತಾಡ್ತಾ ಇದ್ದಂಗೆ. ಆಗ ಅಣ್ಣ ನೋಡಿಲಿ ರಾಜ್ ಅಣ್ಣ ಇಲ್ ನೋಡು, ಮೀಡಿಯಾದಲ್ಲಿ ಏನ್ ನೋಡ್ತಾ ಇದೆ, ಏನ್ ನೋಡ್ತಿದ್ಯೋ ಅಂತ ನೋಡ್ತಾ ಇದ್ದಾಗೆ ರಾಜ್ ಕಾವ್ಯನ್ಗೆ ಪ್ರಪೋಸ್ ಮಾಡಿರೋ ವಿಚಾರ ಎಲ್ಲ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುತ್ತೆ. ಅದನ್ ನೋಡಿ ಏನು ರಾಜ್ ನೋಡಿದ್ರೆ ಏನು ಗೊತ್ತೇ ಇಲ್ಲ ಅನ್ನೋ ತರ ಇರ್ತಾನೆ. ನೋಡಿದ್ರೆ ಇಷ್ಟೆಲ್ಲ ಸರ್ಪ್ರೈಸ್ ಮಾಡಿದಾನೆ ಕಾವ್ಯನ್ಗೋಸ್ಕರ ಅಂತ ಅವರ ಚಿಕ್ಕಪ್ಪ ಹೇಳ್ತಾ ಇರ್ತಾರೆ. ಆಗ ನೋಡು ನಮ್ಮಪ್ಪ ಅಮ್ಮನೂ ಸೆಲೆಬ್ರೇಟ್ ಮಾಡ್ಕೊಂಡಿದ್ದಾರೆ ಅಂದ್ರೆ ನಾವೇನ್ ಕಮ್ಮಿನಾ ಅಂತ ಅವರಿಬ್ರು ಸಹ ಅಲ್ಲಿಂದ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ಅಪರ್ಣ ಟಿವಿ ನೋಡ್ತಾ ಆರಾಮಾಗಿ ಕೂತಿರ್ಬೇಕಾದ್ರೆ, ಅಪರ್ಣ ಬಾಯಿಲಿ ನಾನ್ ನಿನ್ನ ಹತ್ರ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ರು. ರೀ ನಾನ್ ಟಿವಿ ನೋಡ್ತಾ ಇದೀನಲ್ವಾ ರೀ, ಏನಾದ್ರೂ ಇದ್ರೆ ನೀವೇ ಹೋಗಿ ನೋಡ್ಕೊಳ್ಳಿ, ಏನ್ ಫೈಲಾ ಅಲ್ಲೇ ಹಾಸಿಗೆ ಮೇಲೆ ಇದೆ ನೋಡಿ ಅಂತ ಹೇಳ್ತಾ ಇರ್ತಾಳೆ. ಅಣ್ಣ ಯಾಕಣ್ಣ ಹಾಗೆ ಹೋಗ್ತಾ ಇದ್ಯಾ, ಏನೋ ವಿಚಾರ ಇದೆ ಇಲ್ಲಿ ಅಂತ ಅನ್ಕೊಳ್ತಾ ಇರ್ತಾಳೆ ನಾಗವೇಣಿಯೂ ಸಹ. ಆಗ ರೀ ಯಾಕ್ರಿ ನೀವ್ ಈ ರೀತಿ ಪದೇ ಪದೇ ಕರಿತಿದ್ದೀರಾ ಅಂತ ಹೇಳ್ತಾ ಇದ್ದಂಗೆ ಸರಿ ಅಂತ ಇನ್ನ ಸುಭಾಷ್ ಅವ್ರು ಹಾಗೆ ರೋಸ್ನ ಮುಚ್ಚಿಟ್ಕೊಂಡು ಹೋಗ್ತಾ ಇರ್ತಾರೆ. ಅದನ್ ನೋಡಿ ಓ ಇವತ್ತಾ, ಇವಾಗ ಗೊತ್ತಾಯ್ತು ಬಿಡಿ, ಇವತ್ತು ವ್ಯಾಲೆಂಟೈನ್ಸ್ ಡೇ ಅಲ್ವಾ, ಅದಕ್ಕೆ ಅಣ್ಣ ನಿಮ್ಗೆ ಪ್ರಪೋಸ್ ಮಾಡಕ್ ಬಂದಿರ್ಬೇಕಂತ ಹೇಳ್ತಾ ಇರ್ತಾಳೆ. ಆಗ ಅವಳಿಗೆ ಅಲ್ಲಿ ಯಾಮೋಶಿಯಾಗಿ ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಕಲ್ಯಾಣವ್ರಪ್ಪನು ಸಹ ಧನಲಕ್ಷ್ಮಿ ಬಾಯಿಲಿ ಅಂತ ಕೂಗ್ಬೇಕು. ಯಾಕ್ರಿ ನಿಮಗೇನಾಯ್ತು, ಅಣ್ಣ ತಮ್ಮಂದಿರ್ಗೆ ಇವತ್ತೇನಾಗಿದೆ ನಿಮಗೆ, ನಾನ್ ಹೇಳದ್ಮೇಲೆ ನಾನ್ ಕರಿತಿದ್ದೀನಿ ತಾನೆ ಬಾ ಅಂತ ಹೇಳ್ಬೇಕಾದ್ರೆ, ಓ ನಿಮ್ದು ಅದೇ ಕೇಸಾ, ಹೋಗ್ರಿ ಹೋಗ್ರಿ, ಇನ್ನ ಇಲ್ಲಿ ಇನ್ನ ಏನೇನ್ ಫಿಲಮ್ಗಳು ನೋಡ್ಬೇಕು, ಫಸ್ಟ್ ಎದ್ದೋಗ್ರಿ ಅಂತ ಕಳಿಸ್ತಾ ಇರ್ತಾಳೆ ನಾಗವೇಣಿ. ಈ ಕಡೆ ಇನ್ನ ಅಪರ್ಣ ಅವ್ರಿಗೆ ಸುಭಾಷ್ ಅವರು, ಅಪರ್ಣ ನಿನ್ನ ಹತ್ರ ಒಂದ್ ವಿಚಾರ ಹೇಳ್ಬೇಕು. ಏನ್ ಹೇಳ್ರಿ? ಅದು ಅದು ಅಪರ್ಣ I love you ಅಂತ ಹೇಳ್ತಾ ಇರ್ತಾನೆ. ಆಗ ಅವಳಿಗೆ ತುಂಬಾ ನಾಚಿಕೆ ಆಗಿ ಆ ಹೂವನ್ನ ಅಕ್ಸೆಪ್ಟ್ ಮಾಡಿ ಲವ್ you two ರೀ, ನೀನ್ ಇಷ್ಟೊಂದು ನಾಚ್ಕೊಂಡಿದ್ ಯಾವಾಗೂ ನೋಡೇ ಇಲ್ಲ ಅಪರ್ಣ, ಇಷ್ಟು ಇನ್ನೋಸೆಂಟು ನೀನು ಅಂತ ಅವರಿಬ್ರು ಸಹ ಪರಸ್ಪರ ಮಾತಾಡ್ಕೊಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಧನಲಕ್ಷ್ಮಿ, ಏನ್ರಿ ಅಲ್ಲಿ ತಮ್ ಅಲ್ಲಿ ನಿಮ್ ತಂಗಿ ಎಲ್ಲ ಇದ್ದಾರೆ, ಅವ್ರ ಮುಂದೆ ಈ ರೀತಿ ಕರಿಯೋದ್ ಯಾ ಅವ್ರ ಮುಂದೆ ಈ ರೀತಿ ಎಲ್ಲ ಕರಿತಿಲ್ಲ, ಅವ್ರ ಮುಂದೆ ಎಲ್ಲ ಕರಿತೀರಲ್ರಿ, ಏನ್ರಿ ಬೇಕು ನಿಮಗೆ? ಅದು ಅಯ್ಯೋ ಏನೋ ಮರ್ತೋಗ್ಬಿಟ್ಟೆ. ಹೋ, ನಿಮ್ಗೂ ನಿಮ್ಮ ಅಣ್ಣಂಗೆ ಇವತ್ತೇನಾಗಿದೆ ಹೇಳಿ? ಅದೇ ಆ ಕರೆಕ್ಟಾಗಿ ಜ್ಞಾಪಿಸ್ದೆ ತಗೋ, ಇವತ್ತು ವ್ಯಾಲೆಂಟೈನ್ಸ್ ಡೇ ಅಲ್ವಾ, happy Valentine's day, I love you ಅಂತ ಕೊಡ್ತಾ ಇರ್ತಾರೆ. ಆಗ ಅವ್ರಿಗೂ ಸಹ ನಾಚಿಕೆ ಆಗಿ ಹೂವನ ಇಸ್ಕೊಂಡು ಅಲ್ಲಿಂದ ಹೊರಟಿರ್ತಾರೆ. ಆಗ ಆಯ್ತಾ ಮುಗೀತಾ ಎಲ್ಲ ನಿಮ್ ಪಿಕ್ಚರ್ಗಳು ಅಂತ ನಾಗವೇಣಿ ಕೇಳ್ಬೇಕಾ, ನಮಿಗಾದ್ರೂ ನಮ್ ಗಂಡಂದಿರಿದ್ದಾರೆ ನಮ್ಗೆ ಪ್ರಪೋಸ್ ಮಾಡಕ್ಕೆ, ನಿನಗ್ ಯಾರಿದ್ದಾರೆ, ಹೋಗು ಸುಮ್ನೆ ಆ ಕಡೆ ಅಂತ ಅವಳಿಗೆ ಬೇಜಾರಾಗೋ ರೀತಿ ಧನ್ಯಲಕ್ಷ್ಮಿ ಅಲ್ಲಿಂದ ಹೇಳ್ಬಿಟ್ಟು ಹೊರಡ್ತಾಳೆ. ನನ್ಗೂ ಇದ್ದಿದ್ರೆ ಚೆನ್ನಾಗಿರೋದಲ್ವಾ ಅಂತ ಮನ್ಸಲ್ಲಿ ನಾಗವೇಣಿನೂ ಸಹ ಅನ್ಕೊಂಡು ಅವಳಲ್ಲಿ ಅವಳೇ ಬೇಸರ ಆಗ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಜಿನ ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದಾಗೆ ಕಾವ್ಯ ಬಂದು ನಿಮ್ ಹತ್ರ ಒಂದ್ ವಿಚಾರ ಮಾತಾಡ್ಬೇಕು ರೀ. ಏನು ಈಗ ನಾನ್ ಮಾತಾಡೋ ಮೂಡಲ್ಲೆಲ್ಲ ಇಲ್ಲ, ಅದು ಡಿಸೈನ್ಸ್ ಯಾವ ಡಿಸೈನ್ಸು ಇಲ್ಲ, ಮಣ್ಮಸೀನು ಇಲ್ಲ, ಸುಮ್ನೆ ನೀನ್ ಹೋಗು ಅಂತ ಹೇಳುವಾಗ ಶ್ರುತಿ ಬಾಯಿಲಿ ಅಂತ ಕರೀತಾ ಇರ್ತಾರೆ. ಸರ್ ಅದು ಮೇಡಮ್ ಅವ್ರು ಹೇಳಿದ್ರಾ? ಹಾ ಹೇಳಿದ್ರು ಮೇಡಮ್ ಅವರು, ಈಗ ಯಾವ ಡಿಸೈನ್ಸು ಏನು ಬೇಡ, ನೀನ್ ಹಾಕೋಗು ಡಿಸೈನ್ಸ್ ಅಂತ ಹೇಳ್ಬೇಕಾದ್ರೆ ಸರ್ ಆಲ್ರೆಡಿ ಕ್ಲೈಂಟೇ ಬಂದ್ಬಿಟ್ಟಿದ್ದಾರೆ ಸರ್. ಹಾ ಕ್ಲೈಂಟೇ ಬಂದಿದಾರಾ? ಮತ್ ಅವಾಗಿಂದ ನಾನು ಇನ್ನೇನ್ರಿ ಹೇಳ್ತಾ ಇರೋದು, ಹೇಳಕ್ ಬಿಟ್ರೆ ಅಲ್ವಾ ನೀವು? ಹಾ ಈಗ ಲಾಸ್ಟ್ ಮೂಮೆಂಟ್ ಅಲ್ಲಿ ಹೇಳಿದ್ರೆ ನಾನೇನ್ ಮಾಡ್ಲಿ ಅಂತ ಹೇಳ್ಬೇಕಾದ್ರೆ ಇನ್ನ ಕ್ಲೈಂಟ್ ಅವ್ರನ್ನು ಕ್ಲೈಂಟ್ ಅವ್ರು ಇನ್ನ ಸೀದಾ ರಾಜ್ನ ಮೀಟ್ ಆಗೋದಿಕ್ ಬರ್ತಾರೆ. ರಾಜ್ ಕ್ಲೈಂಟ್ ಅವ್ರು ಇನ್ನ ರಾಜ್ನ ಮೀಟ್ ಆಗೋದಿಕ್ ಬರ್ತಾರೆ. ಸರ್ ನಿಮ್ಗೆ ಆ ಡಿಸೈನ್ಸ್ ಇಷ್ಟ ಆಗಿಲ್ಲ ಅಂತ ಅನ್ನಿಸ್ತಿದೆ, ನಾನ್ ಬೇರೆ ಡಿಸೈನ್ಸ್ ಹಾಕೊಡ್ತೀನಿ, ನೀವೇನು ತೊಂದರೆ ಪಟ್ಕೊಂಬೇಡಿ ಅಂತ ಹೇಳ್ಬೇಕಾದ್ರೆ ಯಾರು ಹೇಳಿದ್ದು ಇಷ್ಟ ಆಗಿಲ್ಲ ಅಂತ? ನನಗ್ ಕಾವ್ಯ ಕಾವ್ಯ ಅವ್ರು ಹಾಕಿರೋ ಡಿಸೈನ್ಸೇ ನನಗೆ ಇಷ್ಟ ಆಗಿದೆ, ಅದನ್ನೇ ನೀವು ಇನ್ನ ಕ್ರಿಯೇಷನ್ ಮಾಡೋದಿಕ್ಕೆ ಒಪ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಸ್ಯಾಂಪಲಿಂಗ್ ಎಲ್ಲ ನೀವು ಇನ್ನ ರೆಡಿ ಮಾಡ್ಕೊಳ್ಳಿ, ಯಾವುದೇ ಚೇಂಜಸ್ ಇಲ್ಲ ಏನೂ ಇಲ್ಲ, ಕಾವ್ಯ ಅವ್ರು ಹಾಕಿರೋ ಡಿಸೈನ್ ಫೈನಲ್ ಅಂತ ಹೇಳೋತ್ತಿಗೆ ರಾಜ್ಗೆ ಆ ವಿಚಾರ ಕೇಳಿ ತುಂಬಾ ಶಾಕಿಂಗ್ ಆಗಿರುತ್ತೆ. ಏನು ಇವಳು ಹಾಕೋ ಡಿಸೈನ್ಸ್ ಕೇಳ್ತಾ ಇದ್ದಾರೆ, ಅದು ಹಾಳಾಗಿರೋ ಡಿಸೈನ್ಸ್ನೇ ಕೇಳ್ತಾ ಇದ್ದಾರೆ ಅಂತ ಮನ್ಸಲ್ಲಿ ಅನ್ಕೊಂತಾ ಇರ್ತಾನೆ. ಆಗ ಸರಿ ಸರ್, ನಿಮ್ಗೆ ನಾಳೆ ಅನ್ನೋಷ್ಟ್ರಲ್ಲಿ ನಾವು ಸ್ಯಾಂಪಲ್ ಕಳಿಸ್ತೀವಿ, ನೀವೇನೂ ಯೋಚನೆ ಮಾಡ್ಬೇಡಿ ಕಾವ್ಯ ಅಲ್ಲಿ ಅವರಿಗೆ ಹೇಳ್ತಾ ಇರ್ತಾರೆ. ಇನ್ನು ಅವರು ಸಹ ಅಲ್ಲಿಂದ ಹೊರಟ್ಬೇಕಾದ್ರೆ ಅವರು ಇನ್ನ ಅಲ್ಲಿಂದ ಹೊರಡ್ತಾ ಇರ್ತಾರೆ. ಧಾರಾವಾಹಿ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಏನ್ ಹಾಕಿದ್ಯೋ ಡಿಸೈನ್ಸು, ಹೋಗು ಅದನ್ನೇ ಸ್ಯಾಂಪಲಿಂಗ್ ಎಲ್ಲ ಮಾಡೋಗು ಅಂತ ಹೇಳೋತಿ. ನಾನ್ ಹಾಕಲ್ಲ. ಯಾಕ್ ಹಾಕಲ್ಲ?
ಈಗ ತಾನೇ ನಿನ್ ಡಿಸೈನ್ಸ್ ಎಲ್ಲ ಅವರು ಚೆನ್ನಾಗಿದೆ ಅಂದಿದ್ದಾರೆ, ನೀನ್ ಯಾಕೆ ಹಾಕಲ್ಲ ಅಂತಿದ್ಯಾ? ನೀವೇ ಅಲ್ವಾ ಹೇಳಿದ್ದು ನನ್ ಡಿಸೈನ್ಸ್ ಚೆನ್ನಾಗಿಲ್ಲ, ವರ್ಕೌಟ್ ಆಗಲ್ಲ, ಏನು ಸೇಲೆ ಆಗಲ್ಲ ಅಂತ. ಈಗ ಯಾಕೆ ನಾನ್ ಹಾಕ್ಬೇಕು? ನಾನ್ ಹಾಕೋದೇ ಇಲ್ಲ ರೀ. ಯಾಕ್ರಿ ನೀವ್ ಹೇಳ್ದಾಗ ಮಾತ್ರ ನಾನ್ ಹಾಕ್ಬೇಕಾ? ನಾನ್ ಹಾಕೋದೇ ಇಲ್ಲ ಅಂತ ಪಟ್ಟಿಡ್ದಿ ಕಾವ್ಯ ನಿಂತಿರ್ತಾಳೆ. ಶ್ರುತಿ, ನಿನಗೆ ಇದೇ ಲಾಸ್ಟ್ ವಾರ್ನಿಂಗ್ ಮಾಡ್ತಾ ಇದ್ದೀನಿ. ನೀನೇನಾದ್ರೂ ನಿಮ್ ಮೇಡಮ್ ಹತ್ರ ಡಿಸೈನ್ಸ್ ಹಾಕಿ ನೀನು ಆ ಕ್ಲೈಂಟ್ ಅವ್ರಿಗೆ ಕೊಟ್ರೆ ಬಚಾವ್ ಆಗ್ತೀಯಾ, ಇಲ್ಲ ಅಂದ್ರೆ ನೀನ್ ಜಾಬಿಂದಾನೇ ನೀನ್ ತೆಗ್ದಾಕ್ಬೇಕಾಗುತ್ತೆ ಅಂತ ವಾರ್ನ್ ಮಾಡ್ತಾ ಇರ್ತಾನೆ ರಾಜ್. ಆಗ ಮೇಡಮ್ ಏನ್ ಮೇಡಮ್ ಮಾಡೋದು, ಸರ್ ಈ ರೀತಿ ಹೇಳ್ತಾ ಇದಾರೆ, ಅವ್ರ ಕೋಪದಲ್ಲಿ ಇರೋದ್ಕೆ ನಾನು ಹಂಗೆ ಹೇಳಿದ್ದು, ನೀನ್ ಯಾವ್ದೇ ರೀತಿ ಯೋಚನೆ ಮಾಡ್ಬೇಡ, ಡಿಸೈನ್ಸ್ ಅಲ್ವಾ ಕೊಡ ನನ್ ಡಿಸೈನ್ಸ್ ಅಲ್ವಾ ಕೊಡ ನಾನ್ ನಡಿ, ನಿನ್ ಜಾಬ್ ಹೋಗೋ ಅಂತದ್ ನಾನು ಏನು ಮಾಡಲ್ಲ ಅಂತ ಕಾವ್ಯನೂ ಸಹ ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಹುಲ್ ಹೆಡ್ಸೆಟ್ ಹಾಕೊಂಡು ಹಾಡ್ ಕೇಳ್ತಾ ಮಜ್ವಾಗಿ ಕೂತ್ಕೊಂಡಿರ್ತಾನೆ. ಆಗ ಸ್ವಪ್ನ ಬಂದಿ ಎದುರುಗಡೆ ನಿಂತಿರ, ಏನ್ ಎದುರುಗಡೆ ದೆವ್ವ ನಿಂತಂಗ್ ನಿಂತಿದ್ಯಾ? ಹಾ, ನಿನಗೆ ಯಾವಾಗೂ ನಾನು ದೆವ್ವ ತರಾನೇ ಕಾಣಿಸ್ತೀನಿ, ಬೇರೆ ನೀನ್ ಯಾವಾಗ ನನ್ ಹೆಂಡ್ತಿ ಅಂತ ಒಪ್ಕೊಂಡಿದ್ಯಾ ಹೇಳು? ಅಲ್ಲ, ಇವತ್ ಏನ್ ದಿನ ಅಂತ ಗೊತ್ತಾ? ಏನ್ ದಿನ? ನಾನೆಂತಕ್ಕೆಲ್ಲ ನೆನ್ಪಿಟ್ಕೋಬೇಕು, ಏನ್ ವಿಚಾರ ಇದೆ ಅಂತ ರಾಹುಲ್ ಹೇಳ್ಬೇಕಾದ್ರೆ, ಇವತ್ತು ವ್ಯಾಲೆಂಟೈನ್ಸ್ ಡೇ, ನಾನ್ ನಿನ್ನ ತುಂಬಾ ಸಿನ್ಸಿಯರ್ ಆಗಿ ಪ್ರೀತಿ ಮಾಡಿದೀನಿ, ನೀನ್ ಯಾವಾಗಾದ್ರೂ ನನ್ನ ಸಿನ್ಸಿಯರ್ ಆಗಿ ಪ್ರೀತಿ ಮಾಡಿದ್ಯಾ? ಬೇಕಾ ಬಿಟ್ಟಿ ಇದೀಯಾ ನೀನು? ಸರಿ ಬಿಡು, ಆಯ್ತು, ಸರಿ ತಗೋ, ನಿನಿಗೋಸ್ಕರ ಗಿಫ್ಟ್ ತಗೋ ಬಂದಿದ್ದೀನಿ ಅಂತ ಸ್ವಪ್ನ ಕೊಡ್ಬೇಕಾದ್ರೆ, ಯಾವ ಗಿಫ್ಟ್ ಇದು? ಅದು ನಮ್ ಕಾಸೆ, ನಮ್ ಕಾಸಲ್ಲೇ ನೀನ್ ನನ್ಗೆ ಗಿಫ್ಟ್ ಕೊಡ್ತೀಯಾ ಅಂತ ಹೇಳ್ತಾ ಇರ್ತಾನೆ. ನಾನ್ ಕೊಡ್ತಾ ಇದೀನಲ್ವಾ ತಗೋ ಅಂತ ಸ್ವಪ್ನ ಇಲ್ಲ, ಸ್ವಪ್ನ ರಾಹುಲ್ಗೆ ಇನ್ನ ಗಿಫ್ಟ್ ಕೊಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಕವಿ ಕವಿತೆಗಳನ್ನೆಲ್ಲ ಬರೀತಾ ಇದ್ದಂಗೆ ಶ್ರುತಿ ಅಲ್ಲಿರೋ ಎಂಪ್ಲಾಯಿಗಳೆಲ್ಲ ಇನ್ನ ಕವಿ ಸುತ್ತ ಸುತ್ಕೊಂಡಿರ್ತಾರೆ. ಏನು ಈ ರೀತಿ ಬಂದಿದ್ದೀರಾ? ಅಲ್ಲ ಸರ್, ಯಾವ್ದೋ ಕವಿತೆ ಬರ್ದಿರೋ ಹಾಗಿದೆ, ಅದಕ್ಕೆ ಕೇಳಿಸ್ಕೊಳ್ಳೋಣ ಅಂತ ಬಂದಿದೀವಿ ಅಂತ ಶ್ರುತಿ ಹೇಳ್ತಾ ಇರ್ತಾರೆ. ಹಾ, ನನಗೆ ಇಷ್ಟೊಂದು ಫ್ಯಾನ್ ಫಾಲೋವರ್ಸ್ ಇದೆಯಾ? ಕವಿತೆ ಕೇಳಿಸ್ಕೊಳ್ಳೋಕೆ ತುದಿಗಾಲಲ್ಲಿ ಇಷ್ಟ ಜನ ನಿಂತಿದ್ದೀರಾ, ಇದನ್ ನೋಡಿದ್ರೆ ನನ್ಗೆ ತುಂಬಾ ಖುಷಿ ಆಗ್ತಿದೆ ಅಂತ ಕವಿ ಹೇಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಇನ್ನ ಅನಾಮಿಕಾ ಕಾರಿಂದ ಇಳ್ದೀನಿ, ಆಫೀಸಲ್ಲಿ ಇನ್ನ ಏನೇನ್ ನಡೆಸ್ಬೇಕೋ ನಾನು ಅಂತ ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಕವಿ ಇನ್ನ ಕವಿತೆಗಳನ್ನ ಓದ್ತಾ ಇರ್ತಾನೆ, ಅದನ್ ಕೇಳಿಸ್ಕೊಂತಾ ಶ್ರುತಿ ಅವರೆಲ್ಲ ಇಂಪಾಗಿ ಕೇಳಿಸ್ಕೊಳ್ತಾ ಇರ್ತಾರೆ. ಆಗ ಕಾವ್ಯ ಮತ್ತೆ ರಾಜ್ ಇಬ್ರು ಸಹ ಬಂದಿ, ಕವಿಯವರೇ ಪಾಪ ಅವರಷ್ಟು ಭರವಸೆಯಿಂದ ಕೇಳ್ತಾ ಇದಾರಲ್ಲ, ಹೇಳಿ ನೋಡೋಣ ಅಂತ ಅವ್ರ ಕವಿತೆಗಳನ್ನ ಅವರು ಸಹ ಕೇಳ್ತಾ ಇದ್ದಂಗೆ ಈ ಕಡೆ ನೋಡಿದ್ರೆ ಅನಾಮಿಕಾ ನಮ್ ಎಂ ಡಿ ಅವರು ಏನ್ ಮಾಡ್ತಿದಾರೋ ಏನೋ, ಯಾವ ಕಾನ್ಫರೆನ್ಸ್ ಕಾಲ್ ಅಲ್ಲಿ ಇದ್ದಾರೋ ಏನೋ ಅಂತ ತುಂಬಾ ಯೋಚನೆ ಮಾಡ್ತಾ ಬರ್ತಾ ಇರ್ತಾಳೆ. ಕವಿ ನೋಡಿದ್ರೆ ಎಲ್ಲರಿಗೂ ಕೇಳೋ ಹಾಗೆ ಕವಿತೆಗಳನ್ನೆಲ್ಲ ಹೇಳ್ತಾ ಇರ್ತಾನೆ. ಆ ವಿಚಾರನ ನೋಡಿ ಅನಾಮಿಕಾಗೆ ತುಂಬಾ ಶಾಕ್ ಆಗಿರುತ್ತೆ. ಕಲ್ಯಾಣ್, ಏನ್ ಮಾಡ್ತಾ ಇದ್ಯಾ ಇಲ್ಲಿ? ಎಂ ಡಿ ಆಗಿರೋದಿಕ್ ಬಂದಿದ್ಯಾ, ಕವಿತೆಗಳನ್ನ ಬರೆಯೋದಿಕ್ ಬಂದಿದ್ಯಾ? ಅನಾಮಿಕಾ, ಯಾಕ್ ನೀನ್ ಈ ರೀತಿ ಮಾತಾಡ್ತಾ ಇದ್ಯಾ? ಇದು ಮನೆ ಅಲ್ಲ, ಸ್ವಲ್ಪ ತಾಳ್ಮೆಯಿಂದ ಮಾತಾಡು ಅಂತ ಹೇಳೋತ್ತೆ. ಏನ್ ಮನೆ? ಎಲ್ಲೋಡಿದ್ರು ನೀನು ನನ್ ಮಾನ ಮರ್ಯಾದೆ ತೆಗಿಯೋದ್ರಲ್ಲೇ ಇದ್ಯಾ? ಅಲ್ಲ, ಏನೋ ಆಫೀಸ್ಗೆ ಹೋಗಿ ಎಂ ಡಿ ಕೆಲ್ಸ ಮಾಡ್ತೀಯಾ ಅನ್ಕೊಂಡ್ರೆ ಎಲ್ಲರಿಗೂ ಇಷ್ಟ ಆಗೋ ತರ ಕವಿತೆಗಳನ್ನ ಬರ್ಕೊಂಡ್ ಕೂತಿದ್ಯಾ? ನನ್ಗಿವೆಲ್ಲ ಇಷ್ಟ ಆಗಲ್ಲ ಅಂತ ಗೊತ್ತು ಅಲ್ವಾ? ಇದೇ ರೀತಿ ಏನ್ ಕೆಲ್ಸ ಮಾಡ್ತಾ ಇದ್ಯಾ ನೀನು ಅಂತ ಅನಾಮಿಕಾ ಜೋರಾಗಿ ಮಾತಾಡ್ತಾ ಇರ್ತಾಳೆ. ಆಗ ಅನಾಮಿಕಾ, ಯಾಕೆ ಈ ರೀತಿ ಮಾತಾಡ್ತಾ ಇದ್ಯಾ? ಸ್ವಲ್ಪ ತಾಳ್ಮೆಯಿಂದ ಮಾತಾಡು ಅಂತ ಕಾವ್ಯ ಹೇಳೋತ್. ಅಕ್ಕ, ನೀವು ನಮ್ ಗಂಡ ಹೆಂಡತಿ ವಿಚಾರಕ್ಕೆ ಬರ್ಬೇಡಿ, ಇದು ನಮ್ ಪರ್ಸನಲ್ ವಿಚಾರ, ನೀವ್ ಯಾವ್ದೇ ರೀತಿ ಇದ್ರ ಮಧ್ಯ ಬರ್ಬೇಡಿ ಅಂತ ಅನಾಮಿಕನ್ಗೆ ಕಾವ್ಯಂಗೆ ಅನಾಮಿಕಾ ತಡೆದ್ಬಿಡ್ತಾಳೆ. ಆಗ ಇನ್ನ ಇನ್ನು ಏನೇನ್ ಮಾಡ್ಬೇಕಂತ ಇದ್ಯಾ ಕಲ್ಯಾಣ್? ಹಾ, ಎಲ್ಲಾ ರೀತಿ ನಿನಗೆ ಹೇಳಿ ಕಳ್ಸಿದೀನಿ ಕೆಲ್ಸಕ್ಕೆ, ಹೇಗಿರ್ಬೇಕು ಏನ್ ಮಾಡ್ಬೇಕು ಅಂತ. ಈ ಹುಚ್ಚುಚ್ಚು ಕವಿತೆಗಳನ್ನೆಲ್ಲ ಬರ್ಕೊಂಡ್ ನಿಂತಿದ್ಯಾ? ಯಾರಿಗಿಷ್ಟ ಆಗಿದೆ ಹೇಳಿಲಿ? ಹಾ, ಈ ರೀತಿ ಬರೆಯೋದ್ ಸರಿ ಅಲ್ಲ ನೀನು ಅಂತ ಅನಾಮಿಕಾ ಹೇಳ್ತಾ ಇರ್ತಾಳೆ. ಜೋರ್ ಜೋರಾಗಿ ಮಾತಾಡೋ ಹೊತ್ತಿಗೆ ರಾಜ್ಗೆ ತುಂಬಾ ಕೋಪ ಬಂದಿ, ಅನಾಮಿಕಾ ನಿಮ್ ಗಂಡ ಹೆಂಡತಿ ವಿಚಾರನ ರೂಮಲ್ಲಿ ಇಟ್ಕೊಳ್ಳಿ, ಇದು ಆಫೀಸು, ಎಲ್ಲಿ ಏನ್ ಮಾತಾಡ್ಬೇಕು ಅನ್ನೋದು ನಿನಗೆ ಪರಿಜ್ಞಾನ ಇಲ್ವಾ ಅಂತ ರಾಜ್ ಸಹ ಮಾತಾಡ್ತಾ ಇದೆ. ಏನು ಅಯ್ಯೋ ನಮ್ ಯಜಮಾನ್ರು ಈ ರೀತಿ ರೇಗ್ತಾ ಇದ್ದಾರೆ ಅಂತ ಕಾವ್ಯನೂ ಸಹ ಮನ್ಸಲ್ಲಿ ಅನ್ಕೊಂತಾ ಇರ್ತಾಳೆ. ಅನಾಮಿಕಾಗೆ ಆ ವಿಚಾರ ಕೇಳಿಸ್ಕೊಂಡ್ ತುಂಬಾ ಬೇಜಾರಾಗಿ, ಮನೆಗ್ ಬರ್ತೀಯಲ್ಲ ನೀನು, ಅವಾಗ ನಾನ್ ನಿನಗ್ ಪಿಕ್ಚರ್ ಬಿಡಿಸ್ತೀನಿ ಬಾ ಅಂತ ಅನಾಮಿಕಾ ಮನ್ಸಲ್ಲಿನ ಅನ್ಕೊಂಡ್ ಹೊರಡ್ತಾ ಇರ್ತಾಳೆ. ನೋಡಿದ್ರೆ ಕಲ್ಯಾಣ್ಗೆ ತುಂಬಾ ಬೇಸರವಾಗಿ ನಿಂತ್ಕೊಂಡಿರ್ತಾನೆ. ಈ ಕಡೆ ಅನಾಮಿಕಾ ಮನೇಲಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸುತ್ತಾಡ್ತಾ ಇರ್ತಾಳೆ. ಆಗ ಧನಲಕ್ಷ್ಮಿ ಬಂದಿ, ಯಾಕ್ ಯಾಕ ಅನಾಮಿಕಾ ಏನಾಯ್ತು ಈ ರೀತಿ ಓಡಾಡ್ತಾ ಇದ್ಯಾ? ಇನ್ನೇನ್ ಮಾಡ್ಲಿ ಆಂಟಿ? ಅಲ್ಲ ಯಾಕೆ ಮನೇಲಿ ಯಾರಾದ್ರೂ ಏನಾದ್ರು ಅಂದ್ರ? ಯಾರು ಏನು ಅಂದಿಲ್ಲ ಆಂಟಿ, ನಿಮ್ ಮಗ ಏನ್ ಕೆಲ್ಸ ಮಾಡ್ತಿದ್ದಾನೆ ಗೊತ್ತಾ? ಇರಿ ಎಲ್ಲಾರು ಬರ್ಲಿ, ಎಲ್ಲಾರ್ ಮುಂದೆನು ಕಲ್ಯಾಣ್ಗೆ ಏನ್ ಮಾಡ್ಬೇಕು ಅಂತ ನನಗ್ ಗೊತ್ತಿದೆ ಅಂತ ಹೇಳೋ ಹಾಗೆ ಇನ್ನ ಮನೆ ಸದಸ್ಯರೆಲ್ಲಾರು ಇನ್ನ ಹಾಜರಾಗೋದಿಕ್ಕೆ ಬರ್ತಾ ಇರ್ತಾರೆ. ಈಗ ಅನಾ ಈಗ ಅನಾಮಿಕಾ ಕವಿ ಹಾಳಾಗ್ತಾ ಇರೋದು ಕಾವ್ಯನ್ ಕಾರಣದಿಂದಾನೆ ಅಂತ ಮತ್ತೆ ಮನೆ ಮುಂದೆ ಅವ್ರೆಲ್ಲಾರ್ ಮನೆ ಎಲ್ಲಾರ್ ಮುಂದೆನು ಕಾವ್ಯನ ಬ್ಲೇಮ್ ಮಾಡ್ತಾಳ. ಅದನ್ ಅದನ್ನ ನಂಬಿ ಧನಲಕ್ಷ್ಮಿನೂ ಸಹ ಕಾವ್ಯನ್ ಮೇಲೇನೆ ಆರೋಪ ಆಗ್ತಾಳ ಅನ್ನೋನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆಗಿ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.